ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರ ಹಿಂಭಾಗದಲ್ಲಿರುವ ಪ್ರಗತಿ ಸಂಯುಕ್ತ ಪ್ರೌಢಶಾಲೆಯಲ್ಲಿ 2025-26ನೇ ಸಾಲಿನ ಪ್ರೀ ಸ್ಕೂಲ್, ಎಲ್ಕೆಜಿ, ಯುಕೆಜಿ, 1ನೇ ತರಗತಿಯಿಂದ 9ನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್, ಕ್ರೀಡೆ ಮುಂತಾದ ಪಠ್ಯೇತರ ಮತ್ತು ಸಹ ಪಠ್ಯೇತರ ಚಟುವಟಿಕೆಗಳ ತರಬೇತಿಯನ್ನು ನೀಡಲಾಗುತ್ತದೆ. ನಮ್ಮಲ್ಲಿ pre school lab, advance computer lab, digital class room, advance science lab ಜೊತೆಗೆ ಪ್ರತಿದಿನ ಮಗುವಿನ ಶೈಕ್ಷಣಿಕ ಅಭಿವೃದ್ಧಿಗೆ ವಿಶೇಷವಾದ ಗಮನವನ್ನು ಸಹ ನೀಡಲಾಗುವುದು. ಅಲ್ಲದೆ ಅಗತ್ಯವಿರುವ ಮಕ್ಕಳಿಗೆ ಸುರಕ್ಷಿತ ವಾಹನ ಸೌಲಭ್ಯವನ್ನು ಸಹ ಒದಗಿಸಲಾಗುವುದು. ಇಂದೇ ಭೇಟಿ ಕೊಡಿ. ಪ್ರಗತಿ ಸಂಯುಕ್ತ ಪ್ರೌಢಶಾಲೆ, ಎಂಜಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ 8722776567, 9164976866 ಮೊಬೈಲ್ ಸಂಖ್ಯೆ ಮತ್ತು 0815425151 ಸ್ಥಿರ ದೂರವಾಣಿಗೆ ಸಂಪರ್ಕಿಸುವುದು. ಕೋನಪಲ್ಲಿ ಗ್ರಾಮದಲ್ಲಿ 84 ಗ್ರಾಂ ತೂಕದ ವೃದ್ಧ ಮಹಿಳೆಯ 7 ಚಿನ್ನದ ಬಳೆಗಳು ಕಳವು. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕೋನಪಲ್ಲಿ ಗ್ರಾಮದ ತೋಟದ ಮನೆಯಲ್ಲಿ ಸುಮಾರು 4,45,000 ಬೆಲೆ ಬಾಳುವ 84 ಗ್ರಾಂ ತೂಕದ ಸಾದಾ 5 ಚಿನ್ನದ ಬಳೆಗಳು ಮತ್ತು 2 ಕಲ್ಲಿನ ಬಳೆಗಳನ್ನು ಯಾರೋ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆಂದು ಗ್ರಾಮದ ನಿವಾಸಿ 34 ವರ್ಷದ ರಾಕೇಶ್ ರೆಡ್ಡಿ ನೀಡಿದ ದೂರಿನ ಮೇಲೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅವರು ಸಲ್ಲಿಸಿರುವ ದೂರಿನಲ್ಲಿ ಕೋನಪಲ್ಲಿ ಗ್ರಾಮದಲ್ಲಿ ಒಂದು ಮನೆ ಹಾಗೂ ತೋಟದಲ್ಲಿ ಒಂದು ಮನೆ ಇದ್ದು, ಕೋನಪಲ್ಲಿ ಗ್ರಾಮದ ಮನೆಯಲ್ಲಿ ನಾನು ಮತ್ತು ನನ್ನ ಹೆಂಡತಿ ಮತ್ತು ಮಗು ಹಾಗೂ ತೋಟದಲ್ಲಿರುವ ಮನೆಯಲ್ಲಿ ನಮ್ಮ ತಂದೆಯವರ ತಾಯಿಯಾದ ವೆಂಕಟಮ್ಮರವರು ಇರುತ್ತಾರೆ. ಇದಕ್ಕೆ ಹೊಂದಿಕೊಂಡಂತೆ ಪಕ್ಕದ ಮನೆಯಲ್ಲಿ ನಮ್ಮ ಸಂಬಂಧಿಕರಾದ ಪೊನ್ನಮ್ಮ ಅವರ ಮಗಳು ಪುಷ್ಪ ಮತ್ತು ಅಳಿಯ ವೆಂಕಟರೆಡ್ಡಿಯವರು ಇರುತ್ತಾರೆ. ನಮ್ಮ ಅಜ್ಜಿಗೆ ಸುಮಾರು 90 ವರ್ಷ ವಯಸ್ಸಾಗಿದ್ದು, ಆಕೆಗೆ ಊಟ, ತಿಂಡಿ ಅಲ್ಲಿಗೆ ನಾನೇ ತಂದುಕೊಟ್ಟು ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಿದ್ದು, ನಮ್ಮ ಅಜ್ಜಿಯ ಕೈಗಳಲ್ಲಿ ಸುಮಾರು 84 ಗ್ರಾಂ ಬೆಲೆ ಬಾಳುವ 7 ಬಳೆಗಳಿದ್ದು, ಆ ಪೈಕಿ 2 ಕಲ್ಲಿನ ಬಳೆಗಳು, ಉಳಿದ 5 ಸಾದಾ ಬಂಗಾರದ ಬಳೆಗಳಾಗಿದ್ದು, ಅಜ್ಜಿ ಸ್ನಾನ ಮಾಡುವಾಗ ಬಳೆಗಳನ್ನು ತೆಗೆದು ದೇವರ ಮನೆಯಲ್ಲಿಟ್ಟು ಸ್ನಾನ ಮಾಡಿದ ನಂತರ ಹಾಕಿಕೊಳ್ಳುತ್ತಿದ್ದರು. ಫೆಬ್ರವರಿ 28ರಂದು ತೋಟದ ಮನೆಗೆ ನಾನು ಹೋಗಿದ್ದಾಗ ಅಜ್ಜಿಯ 2 ಕೈಗಳಲ್ಲಿ ಬಂಗಾರದ ಬಳೆಗಳು ಇರಲಿಲ್ಲ. ಅಜ್ಜಿ ವೆಂಕಟಮ್ಮನನ್ನು ಕೇಳಲಾಗಿ ಸ್ನಾನ ಮಾಡಲು ಬಳೆಗಳನ್ನು ಬಿಚ್ಚಿ ದೇವರ ಮನೆಯಲ್ಲಿಟ್ಟು ಸ್ನಾನ ಮಾಡಿಕೊಂಡು ಬಂದ ನಂತರ ನೋಡಲಾಗಿ ಬಂಗಾರದ ಬಳೆಗಳು ಇರಲಿಲ್ಲ ಎಂದು ತಿಳಿಸಿದ್ದಳು. ನಮ್ಮ ಅಜ್ಜಿಯ ಸುಮಾರು 4,45,000 ಬೆಲೆ ಬಾಳುವ 84 ಗ್ರಾಂ ಬೆಳೆ ತೂಕದ ಸಾದಾ 5 ಬಳೆಗಳು ಮತ್ತು 2 ಕಲ್ಲಿನ ಬಳೆಗಳನ್ನು ಯಾರೋ ಕಳ್ಳರು ಕಳ್ಳತನ ಮಾಡಿಕೊಂಡು ಹೋಗಿರುತ್ತಾರೆ. ನಾನು ಕಳ್ಳತನವಾಗಿರುವ ಬಂಗಾರದ ಬಳೆಗಳನ್ನು ಹುಡುಕಾಡಿಕೊಂಡಿದ್ದು ಪತ್ತೆಯಾಗದ ಕಾರಣ ಈ ದಿನ ತಡವಾಗಿ ಠಾಣೆಗೆ ಬಂದು ದೂರು ನೀಡುತ್ತಿದ್ದು, ನಮ್ಮ ಮನೆಯಲ್ಲಿ ಕಳ್ಳತನವಾಗಿರುವ 7 ಬಂಗಾರದ ಬಳೆಗಳನ್ನು ಮತ್ತು ಕಳ್ಳತನ ಮಾಡಿರುವ ಕಳ್ಳರನ್ನು ಪತ್ತೆ ಮಾಡಿ ಕಾನೂನು ರೀತಿ ಕ್ರಮ ಜರುಗಿಸಲು ಕೋರಿ ನೀಡಿದ ದೂರಿನ ಮೇರೆಗೆ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.